Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ಬನ್ನಿ ಇವತ್ತಿನ ವಿಡಿಯೋ ಶುರು ಮಾಡೋಣ. ಇವಾಗ 12 ಗಂಟೆ ಆಗಿದೆ, ಇವಾಗ ವ್ಲಾಗ್ ಮಾಡ್ತಾಯಿದ್ದೀನಿ. ಹಾಗೆ ಇವತ್ತಿನ ವಿಡಿಯೋದಲ್ಲಿ ಒಂದೆಲಗ ಸೊಪ್ಪು ಬರುತ್ತಲ್ವ, ಒಂದೆಲಗ ಸೊಪ್ಪಿನ ಚಟ್ನಿ ಮಾಡಿದರು ಅತ್ತೆ, ಅದರದ್ದೊಂದು ವಿಡಿಯೋ ಹಾಕ್ತೀನಿ. ಹಾಗೆ ನಿನ್ನೆ ನಮ್ಮ ಮನೆಗೆ ಈ ಒಮ್ಮಿನಲ್ಲಿ ಬಂದಿದ್ದರು. ಹಳೆ ಗುಜ್ರಿ ಪಾತ್ರೆ ಇರುತ್ತಲ್ವ, ಹಳೆ ಹಳೆ ಪಾತ್ರೆಗಳು ನಾವು ಯೂಸ್ ಮಾಡದೇ ಇರುವಂಥದ್ದು, ತೂತ ಬಿದ್ದಿರುತ್ತೆ, ಅದನ್ನೆಲ್ಲ ತಗೊಂಡು ಹೊಸ ಪಾತ್ರೆ ಕೊಡ್ತಾರೆ. ಅಂದರೆ ಮೇಲೆ ಸ್ವಲ್ಪ ನಾವು ಕೊಡಬೇಕು, ಆ ಪಾತ್ರೆ ಮೇಲೆ ಡಿಪೆಂಡು. ಪಾತ್ರೆ ಕ್ವಾಲಿಟಿನೂ ಚೆನ್ನಾಗಿತ್ತು. ಹಾಗೆ ನಾವು ಒಂದೆರಡು ಪಾತ್ರೆ ತಗೊಂಡು ಅದ್ರದ್ದು ವೀಡಿಯೋ ಹಾಕ್ತೀನಿ. ಅದೆರಡರದ್ದು ವೀಡಿಯೋ ಮಾಡ್ಕೊಂಡಿದ್ದೀನಿ, ಅವೆರಡು ವೀಡಿಯೋನ ಈ ವಿಡಿಯೋದಲ್ಲಿ ಹಾಕ್ತೀನಿ ಆಯಿತಾ. ಇವಾಗ ನನ್ನ ಮಗಳು ಎದ್ಬಿಟ್ಲು, ಸ್ವಲ್ಪ ಹೊತ್ತು ಮಲಗ್ತಾಳೆ, ಆಮೇಲೆ ಹೇಳ್ತಾಳೆ. ಹಾಗೆ ಬನ್ನಿ ಇವತ್ತಿನ ವೀಡಿಯೋ ನೋಡ್ಕೊಬರೋಣ. ಯಾರ್ಯಾರು ಸಬ್ಸ್ಕ್ರೈಬ್ ಆಗದೆ ನೋಡ್ತಿದ್ರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋ ನೋಡಿ ಅಂತ ಕೇಳ್ಕೊತೀನಿ. ಓಕೆ. ಹಾಗೆ ನಿನ್ನೆ ನಮ್ಮ ಮನೆಯವರು ಮೊಟ್ಟೆ ಬೋಂಡ ಮಾಡೋಣ, ಮೊಟ್ಟೆ ಬೇಯಲಿಕ್ಕಿಡು ಅಂತ ಹೇಳಿದರು. ಹಾಗೆ ಒಂದು 6 ಮೊಟ್ಟೆನ ಬೇಯಲಿಕ್ಕೆ ಹಾಕಿದ್ದೀನಿ. ಇವಾಗ ಮೊಟ್ಟೆ ಬೋಂಡ ಮಾಡಲಿಕ್ಕೆ ಒಂದು 6 ಮೊಟ್ಟೆನ ಬೇಯಿಸ್ಲಿಕ್ಕಿಟ್ಟೆ. ಅವರೇ ಮಾಡ್ತೀನಿ ನಾನು ಅಂತ ಅಂದಿದ್ದಾರೆ, ನೋಡೋಣ. ಹಾಗೆ ಇಲ್ಲಿ ಅದೇ ಹೇಳಿದ್ನಲ್ವ, ಗುಜ್ರಿ ಹಳೆ ಪಾತ್ರೆನೆಲ್ಲ ತಗೊಂಡು ಹೊಸ ಪಾತ್ರೆ ಕೊಡ್ತೀವಿ ಅಂತಂದರು. ಈ ಕುಕ್ಕರ್ ಒಂದು 3 ಲೀಟ್ರ್ ಕುಕ್ಕರ್ ತಗೊಂಡ್ವಿ, ಒಂದು 500 ರೂಪಾಯಿ ಮೇಲೆ ಕೊಟ್ವಿ ನಾವು. ಪಾತ್ರೆ ಹಳೆ ಪಾತ್ರೆ ಒಂದು ಕೊಟ್ಟು 500 ರೂಪಾಯಿ ಕೊಟ್ವಿ. ಕುಕ್ಕರ್ ಚೆನ್ನಾಗಿದೆ ಕ್ವಾಲಿಟಿ. ಹಾಗೆ ಇದೊಂದು ಸಾಂಬಾರು ಮಾಡಲಿಕ್ಕೆಲ್ಲ ಚೆನ್ನಾಗಿದೆ. ಒಂದು 3 kg chicken ಸಾಂಬಾರೆಲ್ಲ ಮಾಡ್ಬೋದು ಅನ್ಕೋತೀನಿ. ಸುಮಾರು ದೊಡ್ಡ ಪಾತ್ರೆಯೇ ಇದೆ ಇದು. ಹಾಗೆ ಕ್ವಾಲಿಟಿನೂ ಚೆನ್ನಾಗಿದೆ, ತುಂಬ ದಪ್ಪ ಇದೆ. ಹಾಗಾಗಿ ಇದೊಂದು ಪಾತ್ರೆ ತೊಗೊಂಡ್ವಿ. ಒಟ್ಟು 2 ಪಾತ್ರೆ ತೊಗೊಂಡ್ವಿ. ಅದು 1000 ರೂಪಾಯಿಗೆ ಹೋಯ್ತು ಹಳೆ ಪಾತ್ರೆ. ಹಾಗೆ ಒಂದು 500 ರೂಪಾಯಿ ಎಕ್ಸ್ಟ್ರಾ ಕೊಟ್ಟು 2 ಪಾತ್ರೆ ತೊಗೊಂಡಿದ್ದೀವಿ. ಚೆನ್ನಾಗಿದೆ ಅನಿಸ್ತು ಪಾತ್ರೆ, ಹಾಗಾಗಿ ತೊಗೊಂಡ್ವಿ. ಇವಾಗ ಮೊಟ್ಟೆ ಆಲ್ಮೋಸ್ಟ್ ಬೇಯ್ತಾ ಬಂತು. ಈಗ ಹಿಟ್ಟು ರೆಡಿ ಮಾಡ್ಕೊಂಡಿದ್ದೀನಿ ನೋಡಿ. ಕಡಲೆ ಹಿಟ್ಟು ಏನೂ ಯೂಸ್ ಮಾಡಿಲ್ಲ ಎಕ್ಸ್ಟ್ರಾ. ಕಡಲೆ ಹಿಟ್ಟು, ಉಪ್ಪು, ಒಂಚೂರು ಅರಿಶಿನ ಪುಡಿ, ಒಂಚೂರು ಖಾರದ ಪುಡಿ ಹಾಕಿ ಒಂದು ಸ್ವಲ್ಪ ದಪ್ಪನೇ ಕಲಸಿಟ್ಟಿದ್ದೀನಿ. ಅವರೇ ಮಾಡ್ತೀನಿ ಅಂದರು, ಅದಕ್ಕೆ ಕಲಸಿ ಇಟ್ಟಿದ್ದೀನಿ. ನಾನು ಪಾಪುಗೆ ಊಟ ಎಲ್ಲ ಮಾಡಿಸ್ತಾ ಇದ್ದೆ, ಅವರೇ ಮಾಡಿದ್ದಾರೆ ನೋಡಿ. ಎಷ್ಟು ಅಡುಗೆ ಮನೆ ತುಂಬ ಹೊರಡ್ಕೊಂಡಿದ್ದಾರೆ ನೋಡಿ ಅವ್ರು ಮಾಡೋದ್ರಿಂದ. ಈಗ ಸ್ವಲ್ಪನೇ ಮಾಡಿದ್ದು, ನೈಟ್ ಊಟಕ್ಕಾಗುವಷ್ಟಷ್ಟೇ. ಅಲ್ಲೆಲ್ಲ ಬೀಳ್ಸಿದ್ದಾರೆ ನೋಡಿ, ಕೆಳಗೆ ಹಿಟ್ಟೆಲ್ಲ ಬೀಳ್ಸಿದ್ದಾರೆ.
ಚೆನ್ನಾಗಾಗಿತ್ತು ಮೊಟ್ಟೆ ಬೋಂಡ. ಹಾಗೆ ನಮ್ಮ ಅತ್ತೆ ತಿನ್ನಲ್ಲ ಅಂದ್ಬಿಟ್ಟು ಸ್ವಲ್ಪನೇ ಒಂದೇ ಈರುಳ್ಳಿದು, ಶುಕ್ರವಾರ ತಿನ್ನಲ್ಲ ಅವರು, ಇದು ಮಾಡಿದ್ದೆ ಆನಿಯನ್ ಪಕೋಡ. ಹಾಗೆ ಒಂದೆಲಗ ಸೊಪ್ಪು, ಇದು ಒಂದೆಲಗ ಸೊಪ್ಪು ಹೆಚ್ಚಾಗಿ ತೋಟದ ಕಡೆ ಎಲ್ಲ ಬೆಳೆದಿರುತ್ತೆ ನೋಡಿ. ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು, ತುಂಬ ತಂಪು, ಹಾಗೆ ಬಾಯಲ್ಲೆಲ್ಲ ಗುಳ್ಳೆ ಆಗುತ್ತೆ, ಅದಕ್ಕೆಲ್ಲ ತುಂಬಾ ಒಳ್ಳೆಯದಾಗುತ್ತೆ. ನಿದ್ರೆ ಬರಲ್ಲ ಅಂದರೆ ದಿನಕ್ಕೆ ಒಂದು ವಾರಕ್ಕೆ 2 ಸರಿನಾದರೂ ತಿಂದರೆ ಒಳ್ಳೆ ನಿದ್ರೆನೂ ಬರುತ್ತೆ. ಇವಾಗ ಇದನ್ನ ನಮ್ಮ ಅತ್ತೆ ಚಟ್ನಿ ಮಾಡಲಿಕ್ಕೆ ಅಂತ ಸಣ್ಣದಾಗಿ ಹೆಚ್ಚಿದ್ದಾರೆ. ಒಂದೆಲಗ ಸೊಪ್ಪನ್ನು ನೀಟಾಗಿ ತೊಳೆದು ಹೆಚ್ಕೊಂಡಿದ್ದಾರೆ. ಹಾಗೆ ಸ್ವಲ್ಪನೇ ಕಾಯಿ ತುರಿ ತೊಗೊಂಡು ಒಂದೆರಡು ಹುಳಿ ಎಸಲು ತೊಗೊಂಡಿದ್ದಾರೆ. ಹಾಗೆ ಚೂರು ಜೀರಿಗೆ, ಹಾಗೆ ಜೀರಿಗೆ ಮೆಣಸು ಬರುತ್ತಲ್ವ ಅದೊಂದು 8 ತೊಗೊಂಡಿದ್ದಾರೆ. ಹಾಗೆ ಒಂದು ಎಸಲು ಬೆಳ್ಳುಳ್ಳಿ, ಒಂಚೂರು ಉಪ್ಪು ಸೇರಿಸಿದ್ದಾರೆ. ಅದನ್ನ ವೀಡಿಯೋ ಮಾಡ್ಕೊಂಡಿಲ್ಲ. ಉಪ್ಪು ಹಾಕಿ ರುಬ್ಬಿದ್ದಾರೆ ನೋಡಿ, ಎಷ್ಟು ಚೆನ್ನಾಗಿ ಕಾಣ್ತಿದೆ. ಚೆನ್ನಾಗಿರುತ್ತೆ ತಿನ್ನಲಿಕ್ಕೂ, ಟೇಸ್ಟಾಗಿರುತ್ತೆ. ಹುರಿಬಾರ್ದು, ಕೆಲವರು ಹುರಿದು ಮಾಡ್ತಾರೆ, ಅದು ಕೈಯ ಬರುತ್ತೆ. ಹೀಗೆ ಹುರಿದೆ ಏನು ಮಾಡಿದ್ರೆ ಚೆನ್ನಾಗಿರುತ್ತೆ ತಿನ್ನಲಿಕ್ಕೆ. ಕೆಲವರು ಇದ್ರ ತಂಬುಳಿ ಎಲ್ಲ ಮಾಡ್ತಾರೆ, ನಮ್ಮನೇಲೂ ಮಾಡ್ತೀವಿ. ಇನ್ನೊಂದು ಸರಿ ಯಾವಾಗಲಾದ್ರು ತೋರಿಸ್ತೀನಿ. Okay friends, thank you for watching. Bye bye.